ಎಕರೆ ಗೋಮಾಳವನ್ನು ಮೀಸಲಿಡಿ, ಮೀಸಲಿಡಿ,
ಕುರಿಗಾಯಿಲಕ್ಕೆ ಮೀಸಲಿಡಿ, ಕುರಿಗಾಯಕ ಮೀಸಲಿಡಿ.
ಮೀಸಲಿಡಿ, ಮೀಸಲಿಡಿ. ಬಲಾಢ್ಯರಿಗೆ ಮಂಜೂರು ಮಾಡಬಾರದು,
ಮಾಡಬಾರದು, ಮಾಡಬಾರದು.
ಕುರಿಗಾಯಿಗಳಿಗೆ ಮೀಸಲಿಡಿ.
ಮಾಡಬಾರದು, ಮಾಡಬಾರದು.
ಅಷ್ಟೇ ಅವ್ರಿಗೆ ಸ್ವಲ್ಪ ತೆಲುಗು ಕನ್ನಡ. ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಟಿ ಕುರುಬರಹಳ್ಳಿ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಶೇಕಡ ಎಪ್ಪತ್ತರಷ್ಟು ಎಸ್ ಟಿ ಜನಾಂಗಕ್ಕೆ ಹೊಂದಿರುವಂತಹ ಸುಮಾರು ಹತ್ತು ಸಾವಿರ ಕುರಿಗಾಯಿಗಳಿರುವಂತಹ ಹೋರಾಟದ ಪ್ರತಿಫಲ ಯಾವ ರೀತಿ ಇದೆ ಅಂದರೆ ಇಡೀ ಕೋಲಾರದಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಇವತ್ತು ಬೆಂಗಳೂರು ಭೂಗಳಿರ್ಬೋದು, ತಾಲೂಕಾಡಳಿತ ಕಂದಾಯ ಸರ್ವೆ ಅಧಿಕಾರಿ ಭೂಗಳಿರ್ಬೋದು, ಅವರ ಮಧ್ಯದಲ್ಲಿ ನಾವು ಸಹ ಗೋಮಾಳ ಜಮೀನು ಉಳಿಸೇ ಉಳಿಸ್ತೀವಿ, ನಮ್ಮ ಜಾನುವಾರುಗಳನ್ನು ರಕ್ಷಣೆ ಮಾಡಿಕೊಳ್ಳುತ್ತೀವಿ ಅಂತೇಳಿ ಪಣ ತೊಟ್ಟು ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳು ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಹದಿನಾರು ಜನ ಕುರಿಗಾಯಿಗಳು ಜೈಲಿಗೆ ಹೋಗಿಟ್ಟು ಬಂದು ಇವತ್ತು ಆ ಅರವತ್ತೈದು ಎಕರೆ ಸರ್ವೆ ನಂಬರ್ ಮೂವತ್ತಾರು ಮೂವತ್ತೇಳರಲ್ಲಿ ಅರವತ್ತೈದು ಎಕರೆ ಜಮೀನನ್ನು ಉಳಿಸ್ಕೊಳ್ಳುವ ಮುಖಾಂತರ ಇವತ್ತು ಏನು ಕಂದಾಯ ಮತ್ತು ಸರ್ವೆ ಮತ್ತು ಭೂಗಳಿಗೆ ನಾಚಿಕೆ ಆಗಬೇಕು. ಯಾಕಂದರೆ ಪ್ರತಿ ಗ್ರಾಮದಲ್ಲೂ ಸಹ ಈ ಟಿ ಕುರುಬರಹಳ್ಳಿಯಂತಹ ವೀರ ಕುರಿಗಾಯಿಗಳಂತಹ ಯೋಧರಿದ್ದರೆ ಎಲ್ಲ ಹಳ್ಳಿಗಳಲ್ಲೂ ಗೋಮಾಳ ಉಳಿತದೆ. ಗೋಮಾಳ ಉಳಿಬೇಕು. ಗೋಮಾಳ ಉಳಿದ್ರೇ ನಾವು ಕುರಿಗಾಯಿಗಳು ಉಳಿಬೇಕಾದ್ರೆ ಜಾನುವಾರುಗಳು ಉಳಿತವೆ. ಅದೇ ಇಲ್ಲಾಂದರೆ ಎಲ್ಲಿ ಸ್ವಾಮಿ ಉಳಿತದೆ? ಕೆರೆ ಉಳಿದ್ರೆ ಕೃಷಿ ಉಳಿತದೆ, ಗೋಮಾಳ ಉಳಿದ್ರೆ ಕುರಿಗಾಯಿಗಳು ಉಳಿತಾರೆ. ಅಂತಹ ಸಾಹಸವನ್ನು ಮೆರೆದಂತಹ ಈ ಒಂದು ಟಿ ಕುರುಬರಹಳ್ಳಿ ಗ್ರಾಮಸ್ಥರನ್ನು ಇಡೀ ಜಿಲ್ಲಾಡಳಿತ ಅಭಿನಂದನೆ ಮಾಡಬೇಕು. ಯಾಕಂದರೆ ರಾತ್ರೋರಾತ್ರಿ ಕೆರೆಗಳಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ, ಕುರಿಗಾಯಿಗಳಿಗೆ ಮೀಸಲಿಟ್ಟಿರೋ ಜಾನ ಇದು ಗೋಮಾಳಕ್ಕೆ ಜ ನಕಲಿ ದಾಖಲೆ ಸೃಷ್ಟಿ ಮಾಡ್ತಾರೆ. ಆದರೆ ಎಲ್ಲರ ಮಧ್ಯದಲ್ಲೂ ಅರವತ್ತೈದು ಎಕರೆ ಜಮೀನು ನಾವು ಉಳಿಸಿದ್ದೀವಿ. ನಮ್ಮ ಒಂದು ಈ ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವ ಜಮೀನನ್ನು ಯಾವುದೇ ಕಾರಣಕ್ಕೂ ಈ ಒಂದು ದರಖಾಸ್ತು ಕಮಿಟಿ ಮಾಡಿ ಯಾರಿಗೂ ಮಂಜೂರು ಮಾಡಬಾರ್ದು. ಮಂಜೂರು ಮಾಡಿದರೆ ಕುರಿಗಾಯಿಗಳ ಮೂರನೇ ಮುಖ ನೀವು ನೋಡಬೇಕಾಗ್ತದೆ. ಎರಡನೇ ಮಹಾಯುದ್ಧ ಆಗಿದೆ. ಜಾನುವಾರುಗಳ ರಕ್ಷಣೆಗೆ ಗೋಮಾಳ ಉಳಿವಿಗಾಗಿ ಈ ಒಂದು ಟಿ ಕುರುಬರಹಳ್ಳಿ ಗ್ರಾಮದಿಂದಲೇ ಈ ಮೂರನೇ ಮಹಾಯುದ್ಧ ಮಹಾಭಾಗ ಕಾಲ ದೂರ ಇಲ್ಲ ಅಂತೇಳಿ ಸಂಬಂಧಪಟ್ಟ ತಾಲೂಕಾಡಳಿತಕ್ಕೆ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡುವ ಜೊತೆಗೆ ಈ ಒಂದು ಹೊಸ ವರ್ಷದ ದಿನ ಈ ಒಂದು ಅರವತ್ತೈದು ಎಕರೆ ಗೋಮಾಳ ಜಮೀನಿನಲ್ಲಿ ಪಹಣಿ ಅಂತೇಳಿ ಜಿಲ್ಲಾಡಳಿತ ನಮೂದನೆ ಮಾಡಿ ಅದರ ಜೊತೆಗೆ ಕುರಿಗಾಯಿಗಳಿಗೆ ಅವಶ್ಯಕತೆ ಇರುವ ಬೇವು ಇರ್ಬೋದು, ರಾಗಿ ಇರ್ಬೋದು, ಆಲ ಇರ್ಬೋದು ಮತ್ತು ಪ್ರಾಣಿ ಪಕ್ಷಿಗಳಿಗೆ ಅವಶ್ಯಕತೆ ಇರುವಂತಹ ಎಲ್ಲ ಹಣ್ಣು ಥರ ತರಕಾರಿ ಗಿಡಗಳನ್ನು ಮತ್ತು ಮರಗಳನ್ನು ಬೆಳೆಸುವ ಮುಖಾಂತರ ಬೇಸಿಗೆಯಲ್ಲಿ ನೀರಿನ ಅಭಾವ ಸೃಷ್ಟಿಯಾಗದಂತೆ ಜಾನುವಾರುಗಳ ರಕ್ಷಣೆಗಳಿಗೆ ಕೊಳವೆ ಬಾವಿಯನ್ನು ಕರೆಸಿ ಎಲ್ಲ ಒಂದು ಅರವತ್ತೈದು ಎಕರೆಯಲ್ಲಿ ಒಂದು ಹತ್ತು ಕ ಹತ್ತು ಬಾರಿ ಹತ್ತು ಕಡೆ ಟ್ಯಾಂಕ್ಗಳನ್ನು ಅಂದರೆ ನೀರಿನ ತೊಟ್ಟಿಗಳನ್ನು ನಿರ್ಮಾಣ ಮಾಡಬೇಕು. ಅದರ ಜೊತೆಗೆ ಈ ಒಂದು ಕುರಿಗಾಯಿಗಳ ಸಾಹಸವನ್ನು ಜಿಲ್ಲಾಡಳಿತ ಮೆಚ್ಚುವಂಥ ಕೆಲಸ ಆಗಬೇಕು. ಎಲ್ಲ ಹಳ್ಳಿಯಲ್ಲೂ ಇಂತಹ ಕುರಿಗಾಯಿಗಳ ವೀರ ಯೋಧರು ಹುಟ್ಟುಕೊಳ್ಳಬೇಕು, ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಂತೇಳಿ ಈ ಮೂಲಕ ಸಹ ಎಲ್ಲ ರೈತಪರ ಮತ್ತು ಗ್ರಾಮೀಣ ಪ್ರದೇಶದ ಕುರಿಗಾಯಿಗಳಿಗೆ ಮತ್ತು ಜನಸಾಮಾನ್ಯರಿಗೆ ಮನವಿಯನ್ನು ಮಾಡ್ತಾಯಿದ್ದೀವಿ.